ಒಂದು ದಿನ ಕುರಿ ಕಾಯುವಂತ ಭೀಮ ಕುರಿಗಳನ್ನ ಕರ್ಕೊಂಡು ಕಾಡಿಗೆ ಹೋಗಿರ್ತಾನೆ. ಭೀಮ ಕಾಡಿನಲ್ಲಿ ಕುರಿಯನ್ನ ಕಾಯ್ತಾ ಇರ್ತಾನೆ. ಕುರಿ ಕಾಯ್ತಾ ಆತನಿಗೆ ಬಾಯಾರಿಕೆ ಆಗಲು ಶುರುವಾಗುತ್ತೆ. ಮಧ್ಯಾಹ್ನದ ಹೊತ್ತು ಜೋರು ಬಿಸಿಲು ಬೇರೆ. ಸ್ವಲ್ಪ ತನ್ನ ಗಂಟಲನ್ನ ತಣ್ಣಗೆ ಮಾಡ್ಕೋಬೇಕು ಅಂತ ನೀರ್ ಕುಡಿಬೇಕು ಅಥವಾ ಪಾಂಕ ಆದ್ರೂ ಏನಾರು ಕುಡಿಬೇಕು ಅಂತ ಆಸೆ ಆಗತ್ತೆ. ಆತ ನೀರು ಅಥವಾ ಪಾಂಕವನ್ನ ಕುಡಿಬೇಕು ಅಂತ ಆದ್ರೆ ಪೇಟೆಗೆ ಹೋಗ್ಬೇಕು, ಕಾಡಿನಿಂದ ಹೊರಗಡೆ ಹೋಗ್ಬೇಕು. ಆದ್ರೆ ಆತನ ಕುರಿಗಳೆಲ್ಲ ಅಲ್ಲೇ ಇದಾವಲ್ವಾ, ಹೇಗೆ ಆತ ಹೊರಗೆ ಹೋಗಕ್ಕಾಗತ್ತೆ? ಇವತ್ತಿನ ಕತೆ ಈ ಕುರಿ ಕಾಯುವಂತ ಭೀಮನದ್ದು. ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಭೀಮ ಕುರಿಯನ್ನ ಕಾಯ್ತಾ ಇದ್ದ. ಆತನಿಗೆ ಬಾಯಾರಿಕೆ ಆಗತ್ತೆ, ಪೇಟೆಗೆ ಹೋಗಿ ನೀರು ಅಥವಾ ಪಾಂಕವನ್ನ ಕುಡ್ಕೊ ಬರ್ಬೇಕು. ಈಗ ಆತ ನೀರು ಅಥವಾ ಪಾಂಕವನ್ನ ಕುಡ್ಕೊಂಬರಕ್ಕೆ ಹೋದ್ರೆ ಕುರಿಗಳನ್ನ ಕಾಯೋದು ಯಾರು? ಸುತ್ತಮುತ್ತಲಲ್ಲಿ ನೋಡ್ತಾನೆ, ಎಲ್ಲೋ ದೂರದಲ್ಲಿ ಯಾರೋ ಮರ ಕಡಿತಾ ಇದ್ದಾರೆ. ಆತನಿಗೆ ಜೋರಾಗಿ ಕೂಗಿ ಕೈ ಸನ್ನೆಯನ್ನ ಮಾಡ್ತಾನೆ. ಆ ಮರ ಕಡಿತಾ ಇದ್ದವನು ಬೇರೆ ಯಾರೂ ಅಲ್ಲ, ಆತನ ಹೆಸರು ರಮೇಶ ಅಂತ. ರಮೇಶ ಭೀಮನ ಕಡೆ ನೋಡ್ತಾನೆ. ಭೀಮ ಕೂಗ್ತಾನೆ, ನಾನು ಪೇಟೆಗೆ ಹೋಗ್ತಾ ಇದ್ದೇನೆ, ಒಂದು ಗಂಟೆ ನನ್ನ ಕುರಿಗಳನ್ನ ನೀನು ಕಾಯ್ತೀಯ ಅಂತ. ರಮೇಶನು ಕೂಡ ಕೈ ಸನ್ನೆಯಲ್ಲಿ ಸರಿ ಅಂತ ಹೇಳ್ತಾನೆ. ಭೀಮ ಪೇಟೆಗೆ ಹೋಗ್ತಾನೆ. ತಣ್ಣಗೆ ಒಂದು ಪಾಂಕವನ್ನ ಕುಡಿದು ಮತ್ತೆ ಒಂದು ಗಂಟೆ ಬಿಟ್ಟು ಕಾಡಿಗೆ ವಾಪಸ್ ಬರ್ತಾನೆ. ಬಂದ ತಕ್ಷಣ ಕುರಿಗಳನ್ನ ಎಣಿಸ್ತಾನೆ. 1, 2, 3, 4, 5 ಹೀಗೆ ಎಣಿಸ್ತಾ ಎಣಿಸ್ತಾ ಆತನಿಗೆ ತಿಳಿಯತ್ತೆ, ಯಾವುದೇ ಕುರಿಯೂ ಕಳ್ತನವಾಗಿಲ್ಲ. ಮೊದಲು ಹೋಗ್ತಾ ಎಷ್ಟು ಕುರಿಗಳಿದ್ದು ಈಗಲೂ ಅಷ್ಟೇ ಕುರಿಗಳಿದಾವೆ. ಭೀಮನಿಗೆ ತುಂಬಾ ಸಂತೋಷವಾಗತ್ತೆ. ರಮೇಶ ಮಾಡಿದ ಸಹಾಯಕ್ಕಾಗಿ ಒಂದು ಉಡುಗೊರೆಯನ್ನಾದ್ರೂ ಕೊಡಬೇಕು ಅಂತ ಆತ ಕುರಿಗಳ ಕಡೆ ಎಲ್ಲ ನೋಡ್ತಾನೆ. ಅದರಲ್ಲಿ ಒಂದು ಕಾಲು ಮುರಿದಂತ ಕುರಿಯೊಂದನ್ನ ಎತ್ಕೊಂಡು ರಮೇಶನ ಬಳಿ ಹೋಗ್ತಾನೆ. ರಮೇಶನ ಬಳಿ ಹೋಗ್ಬಿಟ್ಟು ಹೇಳ್ತಾನೆ, ನೋಡಪ್ಪ, ನೀನು ನನ್ನ ಕುರಿಗಳನ್ನ ಕಾದಿದ್ಯಾ, ಹಾಗಾಗಿ ಉಡುಗೊರೆಗಾಗಿ ನಿನಗೆ ಒಂದು ಕುರಿಯನ್ನ ಕೊಡ್ತಾ ಇದ್ದೇನೆ, ತಗೋ ಅಂತ ಹೇಳ್ತಾನೆ. ಆಗ ರಮೇಶನಿಗೆ ಬಹಳ ಸಿಟ್ಟು ಬರುತ್ತೆ. ಆತ ಜೋರಾಗಿ ಬೈದೇ ಬಿಡ್ತಾನೆ, ಇಲ್ಲ, ನಾನು ನಿನ್ನ ಕುರಿಯ ಕಾಲನ್ನ ಮುರಿದಿಲ್ಲ, ನೀನು ಹೋದಾಗಿಂದ ಕಣ್ಣೆತ್ತಿ ಕೂಡ ನಿನ್ನ ಕುರಿಗಳನ್ನ ನೋಡಿಲ್ಲ. ಈ ಸುಳ್ಳು ಅಪವಾದನೆಯನ್ನ ನನ್ನ ಮೇಲೆ ಹಾಕ್ಬೇಡ. ನೀನು ಹಣಕ್ಕಾಗಿ ಹೀಗೆಲ್ಲ ಮಾಡ್ತಾ ಇದ್ಯಾ ಅಂತ ನನಗೆ ಗೊತ್ತು, ಸುಮ್ಮನೆ ಇಲ್ಲಿಂದ ಹೊರಟು ಹೋಗು ಅಂತ ಹೇಳ್ತಾನೆ.
ಭೀಮನಿಗೆ ಬಹಳ ಸಿಟ್ಟು ಬರುತ್ತೆ. ಆತ ಬೈದೆ ಬಿಡ್ತಾನೆ, ನಿನಗೆ ಉಡುಗೊರೆಯಾಗಿ ಕಾಲು ಮುರಿದಿರುವಂಥ ಕುರಿಯನ್ನ ತಂದ್ಕೊಟ್ರೆ ನಿನಗೆ ಜಂಬ ಅಲ್ಲ, ನನ್ನ ದಷ್ಟಪುಷ್ಟವಾಗಿರುವಂಥ ಕುರಿಗಳೇ ಬೇಕಾ, ನಿನಗೆ ನಾನು ಆ ಕುರಿಗಳನ್ನ ಕೊಡೋದಿಲ್ಲ ಅಂತ ಹೇಳ್ತಾನೆ. ಅದೇ ದಾರಿಯಲ್ಲಿ ಒಂದು ಕುದುರೆಯ ಮೇಲೆ ಒಬ್ರು ಪೊಲೀಸರು ಬರ್ತಾ ಇರ್ತಾರೆ. ಪೊಲೀಸರು ಬಂದ ತಕ್ಷಣ ರಾಮ ಹಾಗೂ ಭೀಮ ನ್ಯಾಯಕ್ಕಾಗಿ ಪೊಲೀಸರ ಬಳಿ ಹೋಗ್ಬೇಕು ಅಂತ ನಿರ್ಧರಿಸ್ತಾರೆ. ಅವರಿಬ್ರು ಕೂಡ ಪೊಲೀಸರ ಬಳಿ ಹೋಗ್ತಾರೆ. ಭೀಮ ಹೇಳ್ತಾನೆ, ನೋಡಿ ಸಾಹೇಬ್ರೆ, ಈತ ನನ್ನ ಕುರಿಗಳನ್ನ ಕಾದಿದ್ದಾನೆ, ಹಾಗಾಗಿ ಉಡುಗೊರೆಗಾಗಿ ನಾನು ಒಂದು ಕಾಲು ಮುರಿದಿರುವ ಕುರಿಯನ್ನ ತೆಗೆದುಕೊಂಡು ಹೋದೆ. ಆದ್ರೆ ಆತ ನನಗೆ ದಷ್ಟಪುಷ್ಟವಾಗಿರುವಂತಹ ಕುರಿಯೇ ಬೇಕು ಅಂತ ಹೇಳ್ತಾ ಇದ್ದಾನೆ ಸ್ವಾಮಿ ಅಂತ ಹೇಳ್ತಾನೆ. ಈಗ ರಮೇಶ ಹೇಳ್ತಾನೆ, ಸಾಹೇಬ್ರೆ, ನಾನು ಆತನ ಕುರಿಯನ್ನ ನೋಡೇ ಇಲ್ಲ, ಆತನ ಕುರಿಯ ಕಡೆ ನಾನು ಹೋಗೂ ಇಲ್ಲ. ಆದ್ರೆ ಈಗ ಅವನು ಬಂದ್ಬಿಟ್ಟು ಅವನ ಕುರಿಯ ಕಾಲನ್ನ ನಾನು ಮುರಿದಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಇದು ಯಾವ ನ್ಯಾಯ ಹೇಳಿ ಸಾಹೇಬ್ರೆ, ನೀವೇ ಹೇಳಿ ಅಂತ ರಮೇಶ ಬಡ್ಕೋತಾನೆ. ಪೊಲೀಸ್ ಆಫೀಸರ್ ಕೂಡ ಬೈಯಲು ಶುರು ಮಾಡ್ತಾರೆ. ಈ ಕುದುರೆ ನಂದು, ನಾನು ನಿಮ್ಮಿಬ್ರಿಗೆ ಕೊಡೋದಿಲ್ಲ. ನಾನ್ಯಾಕೆ ಈ ಕುದುರೆಯನ್ನ ನಿಮ್ಮಿಬ್ರಿಗೆ ಕೊಡ್ಬೇಕು? ನಾನು ಪೊಲೀಸ್ ಆಫೀಸರ್, ಗೊತ್ತಾಯ್ತಾ? ಇಲ್ಲಿಂದ ಹೊರಟು ಹೋಗಿ ಅಂತ ಹೇಳ್ತಾರೆ. ಆದ್ರೆ ಮೂರು ಜನರಿಗೂ ಸಮಾಧಾನ ಆಗೋದಿಲ್ಲ. ಆ ಮೂವರು ಕೂಡ ಊರ ಗೌಡರ ಬಳಿ ಹೋಗ್ತಾರೆ. ಈ ಗೌಡರ ಬಗ್ಗೆ ನಿಮ್ಗೆ ಹೇಳಲೇಬೇಕು. ಬಹಳ ದೊಡ್ಡ ಮನುಷ್ಯ, ತುಂಬಾ ಶ್ರೀಮಂತ, ಇಡೀ ಊರಿಗೆ ಅವರು ನ್ಯಾಯವನ್ನ ದೊರಕಿಸ್ತಿದ್ದ ಮನುಷ್ಯ. ಆದ್ರೆ ಒಂದು ವಿಚಾರ ಏನಂದ್ರೆ ಅವರಿಗೆ ಎರಡು ಮದ್ವೆ ಆಗಿರುತ್ತೆ. ಈ ಮೂವರು ನ್ಯಾಯವನ್ನು ಕೇಳಲು ಹೋದ ಸಂದರ್ಭದಲ್ಲೇ ಆ ಊರ ಗೌಡರ ಇಬ್ಬರು ಹೆಂಡತಿಯರು ಜಗಳವನ್ನ ಆಡ್ತಾ ಇರ್ತಾರೆ. ಊರ ಗೌಡರು ಕಟ್ಟೆಯ ಮೇಲೆ ಬಂದು ಕೂತಿರ್ತಾರೆ. ಈ ಮೂವರು ಜನರು ಊರ ಗೌಡರ ಬಳಿ ಹೋಗ್ಬಿಟ್ಟು ತಮ್ಮ ತಮ್ಮ ವಾದ ವಿವಾದಗಳನ್ನ ಹೇಳ್ತಾರೆ. ಊರ ಗೌಡರು ನ್ಯಾಯವನ್ನ ಕೊಡ್ಬೇಕು. ಯಾರಿಗೆ ನ್ಯಾಯವನ್ನ ಕೊಡ್ತಾರೆ ಅಂತ ನಿರ್ಧರಿಸಬೇಕಾದ್ರೆ ಊರಗೌಡರು ಬೈಯಲು ಶುರು ಮಾಡ್ತಾರೆ. ಇದು ನನ್ನ ಸಂಸಾರದ ವಿಷಯ, ಇದಕ್ಕೆ ತಲೆ ಹಾಕುವ ಅವಶ್ಯಕತೆ ನಿಮ್ಗಿಲ್ಲ. ನನ್ನ ಸಮಸ್ಯೆಯನ್ನ ನನಗೆ ಬಿಟ್ಬಿಡಿ, ನೀವು ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲಾಂದ್ರೆ ನಿಮ್ಮನ್ನ ಗಡಿಪಾರ್ ಮಾಡ್ಬೇಕಾಗತ್ತೆ ಅಂತ ಊರಗೌಡರು ಹೇಳ್ತಾರೆ. ಈ ಕತೆ ಯಾಕೋ ಅರ್ಥವಾಗ್ತಾ ಇಲ್ಲ ಅಲ್ವಾ? ಏನೋ ಹೇಳ್ತಾರೆ, ಏನೋ ಮಾತಾಡ್ತಾರೆ, ಈ ಕತೆಗೆ ಸರಿಯಾದ ಚೌಕಟ್ಟೇ ಇಲ್ಲ ಅಂತ ಅನ್ಸುತ್ತೆ. ಆದ್ರೆ ನಿಜವಾದ ಸಂಗತಿ ಏನಂದ್ರೆ ಆ ನಾಲ್ವರಿಗೂ ಕಿವಿ ಕೇಳಿಸ್ತಾನೇ ಇರಲ್ಲ. ಅವರು ಮಾತಾಡುವುದನ್ನ ಬೇರೆಯವರು ತಪ್ಪಾಗಿ ಅರ್ಥ ಮಾಡ್ಕೋತಾರೆ.
ಗೆಳೆಯರೇ, ಈ ಕಥೆಯ ಅರ್ಥ ಇಷ್ಟೆ. ಮನುಷ್ಯರು ಎಂದಿಗೂ ಅಜ್ಞಾನದ ಕಿವುಡರಾಗಬಾರ್ದು. ಹಾಗಾದ್ರೂ ಅಂದ್ರೆ ಅವರನ್ನ ಯಾರು ಸರಿ ಮಾಡೋದಕ್ಕೆ ಆಗೋದಿಲ್ಲ. ಬೇರೆಯವರು ಏನು ಹೇಳ್ತಾ ಇದ್ದಾರೆ ಅನ್ನೋದು ಅವರಿಗೆ ಅರ್ಥ ಆಗೋದಿಲ್ಲ. ನಾವೆಲ್ಲರೂ ಸಹ ಬಾಳ್ವೆಯಿಂದ ಬಾಳೋಣ. ಕಥೆಯನ್ನ ಕೇಳಿದ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ನನ್ನ ಮೇಲೆ ಇರಲಿ. ನಿಮ್ಮ ಅನಿಸಿಕೆಗಳನ್ನ ದಯಮಾಡಿ ನನಗೆ ತಿಳಿಸಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್.